ನಮಸ್ಕಾರ, good morning. 9 AM big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಆರ್ನಹಳ್ಳಿ. ಮೊದಲ ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಳದಲ್ಲಿ ಹುಳಿ ಹಿಂಡಿದ ದೋಸ್ತಿ, ಜೆಡಿಎಸ್ ನಲ್ಲಿ ಒರಿಜಿನಲ್ ವಾರ್, ಮತ್ತೊಮ್ಮೆ ಇಬ್ಬಾಗ ಆಗುತ್ತಾ ಜೆಡಿಎಸ್? ಮಹಾ ಹೈಡ್ರಾಮಾ. ಜೆಡಿಎಸ್ ನಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಿದ್ದ ಹಾಗೆ ಕೆಲವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸ್ಪೆಷಲಿ cm ibrahim ಅವರು ಬಹಿರಂಗವಾಗಿ ಈಗ ಅಸಮಾಧಾನವನ್ನ ವ್ಯಕ್ತಪಡಿಸೋದ್ರ ಜೊತೆ ಜೊತೆಗೆ ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಬೆಂಬಲ ಕೊಡೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ನಮ್ದೇ ಒರಿಜಿನಲ್ ಜೆಡಿಎಸ್ ಅಂತ ಕೂಡ ಹೇಳಿದ್ರು. ಸೊ ಹೀಗಾಗಿ ಒರಿಜಿನಲ್ ಜೆಡಿಎಸ್ ಅಂತ cm ibrahim ಅವರು ನಿನ್ನೆ ಮಾತನಾಡ್ತಿದ್ದ ಹಾಗೆ ಇದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ HDK. ನಮ್ಮದೇ ಒರಿಜಿನಲ್ ಜೆಡಿಎಸ್ ಅಂತ ಹೇಳಿದಂತ cm ibrahim ಅವರು, ಇಬ್ರಾಹಿಂ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಪ್ರತಿ ಹೇಳಿಕೆ ಕೊಟ್ಟಿದ್ದಾರೆ. ಅವರೇ ಒರಿಜಿನಲ್ ಅಂತ ಬೋರ್ಡ್ ಅನ್ನು ಹಾಕೊಂಡ್ಬಿಡ್ಲಿ ಅವ್ರು ಬೇಕಾದ್ರೆ, ಅವರೇ ಒರಿಜಿನಲ್ ಅಂತ ಬರೆದುಕೊಳ್ಳಲಿ. ಇಬ್ರಾಹಿಂ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಒರಿಜಿನಲ್ ಜೆಡಿಎಸ್ ನಮ್ದು, ನಮ್ಮನ್ನು ಹೆಂಗೆ ಉಚ್ಚಾಟನೆ ಮಾಡ್ತಾರೆ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ರು cm ibrahim ಅವರು. ಆ ಹೇಳಿಕೆಗೆ ಕುಮಾರಸ್ವಾಮಿ ಅವರು ತಿರುಗೇಟ್ ಕೊಟ್ಟಿದ್ದಾರೆ.
ಇವತ್ತು ಇದನ್ನು ಸ್ಪಷ್ಟಪಡಿಸಿದ್ದೇನೆ, ಮಾಧ್ಯಮದ ಸ್ನೇಹಿತರಿಗೂ ಹೇಳ್ತಾ ಇದ್ದೇನೆ, ಜನತಾದಳ ಒರಿಜಿನಲ್ ನಾವೇ, ನಾನದರ ಅಧ್ಯಕ್ಷ, ನನ್ನನ್ನು ಯಾರಿಂದಲೂ ತೆಗೆಯಕ್ಕೆ ಸಾಧ್ಯವಿಲ್ಲ. 2/3 ಮೆಜಾರಿಟಿ ಮೀಟಿಂಗ್ ಮಾಡಿ ತೆಗಿಬೇಕಾಗತ್ತೆ.
ಆಯ್ತಪ್ಪ, ಅವ್ರದೇ ಒರಿಜಿನಲ್ಲು ಬೋರ್ಡ್ ಹಾಕೊಳ್ರಪ್ಪ, ಅವರೇ ಒರಿಜಿನಲ್ ಅಂತ ಬೋರ್ಡ್ ಹಾಕೊಳ್ಳಿ. ಹಿಡ್ಕೊಂಡಿರೋರು ಯಾರು ಮಾಡ್ಕೊಳ್ಳಿ, ಅವ್ರು ಫ್ರೀ ಇದ್ದಾರೆ, ಏನು ಬೇಕಾದರೂ ಮಾಡ್ಕೋಬಹುದು, ಅವ್ರಿಗೆ ಬಿಟ್ಟಿದ್ದದು. ಮಾತಿಗೆಲ್ಲ ಯಾಕ್ರಿ ಹೇಳಿಕೆ ಕೊಡ್ಬೇಕು ಸೀರಿಯಸ್ ಆಗಿ? ಯಾಕೆ ಗಂಭೀರವಾಗಿ ತಗೋತೀರ ವಿಷಯ? ಇದಕ್ಕೆ ಉತ್ತರ ಕೊಡೋ ಅಂಥದ್ದು ವಿಷಯವೂ ಅಲ್ಲ ಇದು. ನಿಮಗೆ ದೊಡ್ಡದಾಗಿ ಕಾಣಬಹುದು, ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ತೀರ್ಮಾನ ತಗೋತಾರೆ, ನೀವ್ಯಾಕೆ ಇಷ್ಟು ತಲೆ ಕೆಡಿಸ್ಕೊತೀರಿ?
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಕೃಷ್ಣ, ಕುಮಾರಸ್ವಾಮಿ ಅವರ ಅಸಮಾಧಾನದ ಮಾತುಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ cm ibrahim ಅವರ ನಿನ್ನೆಯ ಹೇಳಿಕೆಗೆ ಯಾವ ರೀತಿಯಾಗಿ ಅವರು ಆಕ್ರೋಶಗೊಂಡಿದ್ದಾರೆ ಅಂತ. ಅವರೇ ಒರಿಜಿನಲ್ ಜೆಡಿಎಸ್ ಅಂತ ಬೋರ್ಡ್ ಹಾಕೊಳ್ಳಿ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಸಹಜವಾಗಿ ಅವರೇ ಬಿಟ್ಟೋಗ್ತಾರೆ ಅನ್ನುವಂಥದ್ದನ್ನ ಕಾಯ್ತಾ ಇದ್ರು ಅಂತ ಕಾಣಿಸುತ್ತೆ. ಆದ್ರೆ ಈಗ ಜೆಡಿಎಸ್ ನಾಯಕರನ್ನೇ ವಿರುದ್ಧನೇ ತಿರುಗಿ ಬಿದ್ದಿರುವಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಇರುಸುಮುರುಸು ಆಗ್ತಾ ಇದೆಯಾ ಅಂತ ಜೆಡಿಎಸ್ ಪಕ್ಷಕ್ಕೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ cm ibrahim ಅವರ ನಡೆ ಏನಿದೆ ರಾಜ್ಯ JDS ನಲ್ಲಿ ಒಂದು ರೀತಿ ಬಿರುಗಾಳಿಯನ್ನು ಎಬ್ಬಿಸಿರುವಂತದ್ದು. ಯಾಕಂದ್ರೆ ನೀವು ಹೇಳ್ದಂಗೆ ಮಾಜಿ ಮುಖ್ಯಮಂತ್ರಿ HD Kumaraswamy ಆಗಿರ್ಬೋದು ಮತ್ತೆ JDS ವರಿಷ್ಠರಾಗಿರ್ತಕ್ಕಂಥ HD ದೇವೇಗೌಡರು ಎಲ್ಲ ಒಂದ್ ಕಡೆ ಅಂದ್ಕೊಂಡಿದ್ರು cm ibrahim ಅವರು ಎಲ್ಲ ಒಂದ್ ಕಡೆ ಪಕ್ಷವನ್ನ ಬಿಟ್ಕೊ ಹೋಗ್ತಾರೆ ಅನ್ನುವಂಥದ್ದು. ಆದ್ರೆ ಈಗ ರಾಜ್ಯಾಧ್ಯಕ್ಷರಾಗಿ ಯಾವ ರೀತಿಯಾದಂತಹ ಈ ಒಂದು ನಿಲುವನ್ನ ತೆಗೆದುಕೊಂಡಿದ್ದಾರೆ, ಅದು ಒಂದು ರೀತಿ ರಾಜ್ಯ JDS ನಾಯಕರಿಗೆ ಒಂದು ರೀತಿ ಇರಿಸುಮುರುಸನ್ನ ತರಿಸ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಬಿಜೆಪಿ ಜೊತೆಗೆ JDS ಮೈತ್ರಿ ವಿಚಾರವಾಗೂ ಕೂಡ ಈಗಾಗಲೇ ಮಾತುಕತೆ ಕೂಡ ನಡೆಸಿದ್ದಾರೆ. ಎರಡನೇ ಸುತ್ತಿನ ಮಾತುಕತೆಗೂ ಕೂಡ JDS ನಾಯಕರು ಕೂಡ ಮುಂದಾಗ್ತಾ ಇದೆ ಬಿಜೆಪಿ ನಾಯಕರ ಜೊತೆಗೆ. ಇಂತಹ ಸಂದರ್ಭದಲ್ಲಿ JDS ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ cm ibrahim ಅವರು ಮತ್ತೊಂದು ಅಂದ್ರೆ ನಮ್ದು ಒರಿಜಿನಲ್ ಪಕ್ಷ ಅನ್ನೋ ಒಂದು ಸಂದೇಶವನ್ನು ರವಾನೆ ಕೂಡ ಮಾಡಿದ್ದಾರೆ. ಹೀಗಾಗಿ ಈಗ JDS ibrahim ಮತ್ತೆ HD Kumaraswamy ನಡುವೆ ಒಂದು ರೀತಿ ಕ್ರಮದ ವಾರ್ ನಡೀತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಈಗಾಗಲೇ cm ibrahim ಇವರು ವಿರುದ್ಧವಾಗಿ ಯಾರು ಕ್ರಮ ಕೈಗೊಳ್ತಾರೆ ಅಂದ್ರೆ ಈಗಾಗಲೇ ಇವತ್ತು HD Kumaraswamy ಅವರು ಮಾತಾಡಿದ ಸಂದರ್ಭದಲ್ಲಿ ಅವರದೇ ಒರಿಜಿನಲ್ ಪಾರ್ಟಿ ಆಗಿರಲಿ, ನಾವು ನಮ್ಮ ನಿರ್ಧಾರವನ್ನು ಕೈಗೊಳ್ತೇವೆ, ಹಿರಿಯರು ತೀರ್ಮಾನವನ್ನು ಮಾಡ್ತಾರೆ, ಮತ್ತೆ ಇದನ್ನ ಒಂದು ರೀತಿ ಪಕ್ಷ ಸರಿಪಡಿಸುವ ಒಂದು ಕೆಲಸವನ್ನು ಕೂಡ ಹಿರಿಯ ನಾಯಕರನ್ನ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ HD Kumaraswamy ಹೇಳಿದ್ದಾರೆ. ಪರೋಕ್ಷವಾಗಿ ದೇವೇಗೌಡರ ಮುಖಾಂತರವಾಗಿ cm ibrahim ಅವರಿಗೆ ಬುದ್ಧಿ ಕಲಿಸುವಂತ ಒಂದು ಕೆಲಸ ಆಗುತ್ತೆ ಅನ್ನೋ ಒಂದು ಪರೋಕ್ಷವಾದಂತಹ ಎಚ್ಚರಿಕೆ ಸಂದೇಶವನ್ನು HD Kumaraswamy ಅವರು ಕೊಟ್ಟಿರುವಂತದ್ದು. ಮತ್ತೆ ಈಗಾಗಲೇ cm ibrahim ಅವರು ಕೂಡ ಈಗಾಗಲೇ ನಾನು JDS ರಾಜ್ಯಾಧ್ಯಕ್ಷ ಆಗಿದ್ದೇನೆ, ನನಗೆ ಪವರ್ ಇದೆ, ನಾನೇನೇ ತೀರ್ಮಾನ ಆದ್ರೂ ಕೂಡ ನನಗೆ ಪವರ್ ಇದೆ, ಹೀಗಾಗಿ ಆ ಪವರ್ ಅನ್ನು ಆಧರಿಸನೇ ನಾನು ತೀರ್ಮಾನವನ್ನು ಮಾಡಿದ್ದೇನೆ ಅನ್ನೋ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ರೀತಿ JDS ನಲ್ಲಿ HD Kumaraswamy versus cm ibrahim ನಡುವೆ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಜಟಾಪಟಿ ಶುರುವಾಗಿರುವಂತದ್ದು.
ಕೃಷ್ಣ, ಇಲ್ಲಿ ಇನ್ನೂ ಒಂದು ಅಂಶ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಈಗ ಸಾಕಷ್ಟು ಜನ ಮುಸ್ಲಿಂ ನಾಯಕರು JDSಗೆ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ.
ಅಂತಿಮವಾಗಿ ಈ ಒಂದು ವಿಚಾರ
ಎಲ್ಲೊಂದ್ ಕಡೆ ಕಾಂಗ್ರೆಸ್ ಸ್ಟ್ರಾಟಜಿ ಏನಾದ್ರೂ ಇದೆಯಾ? ಇಬ್ರಾಹಿಂ ಅವರು ಕಾಂಗ್ರೆಸ್ನ ಅಪ್ರೋಚ್ ಮಾಡಿ ಕಾಂಗ್ರೆಸ್ ನಾಯಕರ ಸಲಹೆ ಅಂತ ಈಗ JDS ನಾಯಕರೇ ಮುಸ್ಲಿಂ ನಾಯಕರೊಬ್ಬರನ್ನ ಉಚ್ಚಾಟನೆ ಮಾಡಿದ್ದಾರೆ. ನೋಡಿ, ಇವರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮುಸ್ಲಿಂ ನಾಯಕರಿಗೆ ಜಾಗ ಇಲ್ಲ, ಇವರು ಪ್ರಾತಿನಿಧ್ಯತೆಯನ್ನ ಕೊಡೋದಿಲ್ಲ, ಉಚ್ಚಾಟನೆ ಮಾಡುವ ಮುಖಾಂತರ ಮುಸ್ಲಿಂ ಸಮುದಾಯವನ್ನ ಕಡೆಗಣಿಸಲಾಗಿದೆ ಅನ್ನುವಂತ ಒಂದು ರಣತಂತ್ರಕ್ಕೆ ಏನಾದ್ರೂ ಮೊರೆ ಹೋಗಲಾಗಿದೆಯಾ JDS ನ ಒಂದು ರೀತಿಯಾಗಿ ಕಲಹೀನ ಮಾಡ್ಲಿಕ್ಕೆ ಮುಸ್ಲಿಂ ಸಮುದಾಯದ ಮುಂದೆ?
ಖಂಡಿತವಾಗ್ಲೂ ಆ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ನಡೆದಿರಬಹುದು ಪೃಥ್ವಿರಾಜ್. ಆ ರೀತಿಯಾದಂತಹ ಚರ್ಚೆಗಳು ಕೂಡ ಈಗ JDS ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. ಯಾಕಂದ್ರೆ JDS ಅನ್ನುವಂಥದ್ದು ಜಾತ್ಯತೀತ ಜನತಾದಳ ಆಗಿರ್ಬೇಕು, ಮತ್ತೆ ಮುಸ್ಲಿಂ ಸಮುದಾಯದ ಇಲ್ಲಿ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಮುಸ್ಲಿಂ ಸಮುದಾಯದ ನಾಯಕರೇ ಆಗಿರ್ತಕ್ಕಂಥ cm ibrahim ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹೀಗಾಗಿ ಆ ಒಂದು ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಕೂಡ ಕಡೆಗಣಿಸೋದಕ್ಕೆ ಸಾಧ್ಯವಿಲ್ಲ. ಅದೇ ಒಂದು ಸಮುದಾಯದಲ್ಲಿ ಪ್ರತಿನಿಧಿಸುವಂತಹ cm ibrahim ಅವರು ಆ ಕಾರಣಕ್ಕೋಸ್ಕರವಾಗಿ ನಮ್ದು ಒರಿಜಿನಲ್ ಪಾರ್ಟಿ ಅನ್ನೋ ಒಂದು ಹೇಳಿಕೆಯನ್ನ ಕೊಡೋದ್ರ ಮುಖಾಂತರವಾಗಿ ನಾವು ಒಂದು ರೀತಿ NDA ಬದಲು ಇಂಡಿಯಾಗೆ ಬೆಂಬಲವನ್ನು ಕೊಡ್ತೀವಿ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿ ರಾಜ್ಯ JDS ನಾಯಕರಿಗೆ ಇರಿಸುಮುರುಸನ್ನ ತಂದಿರುವಂತದ್ದು. ಒಂದು ರೀತಿ ಮುಸ್ಲಿಂ ಸಮುದಾಯವನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮುದಾಯದ ಒಗ್ಗಟ್ಟು ಒಂದು ರೀತಿ ಹೋಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ JDS ನಾಯಕರಾಗಿರ್ತಕ್ಕಂಥ cm ibrahim ಅವರು ಈ ರೀತಿಯಂತ ಎಚ್ಚರಿಕೆ ನಡೆಯನ್ನ ಅನುಸರಿಸಿರುವಂತದ್ದು. ಏನೇ ಇದ್ರೂ ಕೂಡ ಅದು ತೀರ್ಮಾನವನ್ನ ಮಾಡಬೇಕಾದಂತವರು ಮಾಜಿ ಪ್ರಧಾನಿ HD ದೇವೇಗೌಡರು ಮತ್ತೆ HD Kumaraswamy ಜೊತೆ ಚರ್ಚೆ ಮಾಡಿ ತೀರ್ಮಾನವನ್ನ ಮಾಡಬೇಕಾಗಿತ್ತು. ಆದ್ರೆ ಏಕಾಏಕಿ cm ibrahim ಅವರು ಈ ರೀತಿಯಂತ ನಿರ್ಧಾರವನ್ನು ಕೈಗೊಂಡಿರುವುದಾಗಿ ಸಹಜವಾಗಿಯೇ HD Kumaraswamy ಅವರಿಗೆ ಬೇಸರವನ್ನು ತರಿಸಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಮಾಧ್ಯಮಗಳ ಜೊತೆ ಮಾತನಾಡಿದ ಸಂದರ್ಭದಲ್ಲಿ ಅಸಮಾಧಾನಗೊಂಡಿರುವಂತದ್ದು, ಆಕ್ರೋಶಗೊಂಡಿರುವಂತದ್ದು ಮತ್ತೆ ಕೆಂಡಕಾರಿರುವಂತದ್ದು cm ibrahim ಅವರ ವಿರುದ್ಧವಾಗಿ. ಹೀಗಾಗಿ ಇದು ಅಂತಿಮವಾಗಿ ಮಾಜಿ ಪ್ರಧಾನಿ HD ದೇವೇಗೌಡರು ಯಾವ ರೀತಿಯಾದಂಥ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಅದ್ರ ಮೇಲೆ ಇವಾಗ cm ibrahim ಆಗಿರ್ಬೋದು ಮತ್ತೆ HD Kumaraswamy ಅವರ ಕೋಪದ ವಿಚಾರ ನಿರ್ಧಾರ ಆಗುತ್ತೆ.
ಓಕೆ
ಅದೇನೇ ಇದ್ರೂ ಕೂಡ ಈಗ JDS ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು cm ibrahim ಅವರ ನಡುವೆ ಈಗ ಕುಮಾರಸ್ವಾಮಿ ಅವರು ಕೂಡ ಆಕ್ರೋಶ ವ್ಯಕ್ತವಾಗಿರುವಂತದ್ದು. ಅಂತಿಮವಾಗಿ ಮಾಜಿ ಪ್ರಧಾನಿ HD ದೇವೇಗೌಡರು ಯಾವ ರೀತಿಯ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.